ಹಲೋ, ನೀವು ನೋಡ್ತಾ ಇದ್ದೀರಾ ಶ್ರೇಯಾ ವ್ಲಾಗ್ಸ್. ಇವತ್ತು ಡೈರೆಕ್ಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಡಲೆಕಾಯಿ ಎಲ್ಲ ತೊಳೆದು ಬೇಯಕ್ಕಿಡೋದ್ರಿಂದ, ಯಾಕಂದರೆ ಇವತ್ತು ಸಂಕ್ರಾಂತಿ ಹಬ್ಬ. ಸೊ ಕಡಲೆಕಾಯಿ ಎಲ್ಲನೂ ಒಂದು ಮೂರ್ನಾಲ್ಕು ಸತಿ ವಾಶ್ ಮಾಡ್ಕೋಬೇಕಲ್ವ, ಎಲ್ಲ ಮಣ್ಣೆಲ್ಲ ಇರುತ್ತೆ, ಅದೆಲ್ಲ ಮತ್ತೆ ತಿನ್ಬೇಕಾದ್ರೆ ಸಿಕ್ಬಿಟ್ರೆ ಎಲ್ಲ ಹಿಂಸೆ ಹಿಂಸೆ ಆಗುತ್ತಲ್ಲ. ಅದಕ್ಕೋಸ್ಕರ ಕಡಲೆಕಾಯಿನೆಲ್ಲ ನೀಟಾಗಿ ತೊಳ್ಕೊಂಡು ಇಟ್ಕೋತಾ ಇದ್ದೀನಿ ಸೈಡಿಗೆ. ಹಬ್ಬದಲ್ಲಿ ಅಂತ ಏನಲ್ಲ, ನಾರ್ಮಲಾಗಿ ಕೂಡ ಬೇಯಿಸಿರೋ ಕಡಲೆಕಾಯಿ ತುಂಬ ಇಷ್ಟ ಆಗುತ್ತೆ ಹುರಿದಿರೋದಕ್ಕಿಂತ. ವೆರಿ ಟೇಸ್ಟಿಯಾಗೂ ಇರುತ್ತಲ್ಲ, ಅದು ಉಪ್ಪನ್ನ ಕರೆಕ್ಟಾಗಿ ಹಾಕ್ಬೇಕಷ್ಟೆ ನೋಡಿಕೊಂಡು, ಆವಾಗ ಕರೆಕ್ಟಾಗಿ ಟೇಸ್ಟ್ ಕೊಡುತ್ತದು. ಸೊ ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ನಿಮ್ಮ ಮನೆಗಳಲ್ಲಿ ಹೇಗೆ ನಡೀತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ನೀವೆಲ್ಲ ಎಷ್ಟು ಗಂಟೆಗೆ ಪೂಜೆಗಳನ್ನ ಮುಗಿಸ್ಕೊಂಡ್ರಿ, ಎಷ್ಟು ದಿನ ಶಾಪಿಂಗ್ ಮಾಡಿದ್ರಿ, ಹಬ್ಬಕ್ಕೆ ಏನೇನು ತೊಗೊಂಡ್ರಿ, ಕಮೆಂಟ್ ಮಾಡಿ ಒಂದು ಸತಿ ಎಲ್ಲರೂ. ಸೊ ಕಡಲೆಕಾಯಿ ಎಲ್ಲ ತೊಳೆದಿದ್ದಾದಮೇಲೆ ಗೆಣಸನ್ನ ತೊಳ್ಕೊತಾ ಇರೋದು. ಗೆಣಸೆಲ್ಲ ಏನೂ ಜಾಸ್ತಿ ಎಲ್ಲ ತರೋಕ್ಕೋಗಲಿಲ್ಲ, ಯಾಕಂದರೆ ನಾರ್ಮಲ್ ರೆಗ್ಯುಲರ್ ಡೇಸ್ ಕೂಡ ನಾನು ಗೆಣಸನ್ನೆಲ್ಲ ಸ್ವಲ್ಪ ಜಾಸ್ತಿನೇ ತಿಂತೀನಿ. ಅದಕ್ಕೋಸ್ಕರ ಇವಾಗ ಜಸ್ಟ್ ಸ್ವಲ್ಪ ಮಾತ್ರ ತರಿಸಿದ್ದಾಯಿತು. ಸೊ ಗೆಣಸನ್ನು ಕೂಡ ಒಂದು ಎರಡು ಮೂರು ಸತಿ ತೊಳೆದು ಇಟ್ಕೋಬೇಕಲ್ಲ, ಸೊ ಅದನ್ನೇ ವಾಶ್ ಮಾಡ್ಕೋತಾ ಇರೋದು ಇವಾಗ. ಇದು ಕೂಡ ತುಂಬ ಹೆಲ್ತಿಗೆ ಒಳ್ಳೆಯದು, ಹಬ್ಬಕ್ಕೆ ಅಂತಲ್ಲ, ನಾರ್ಮಲ್ ಡೇಸಲ್ಲಿ ಕೂಡ ಬ್ರೇಕ್ಫಾಸ್ಟಲ್ಲಿ ಇದನ್ನು ತಿಂದರೆ ತುಂಬ ಎಫೆಕ್ಟಿವ್ ಇರುತ್ತೆ. ಲೈಕ್ ಈಗ ಸ್ಪ್ರೌಟ್ಸ್ ತಿಂತೀರಾ, ಅದ್ರ ಜೊತೆಗೆ ಗೆಣಸನ್ನ ಕೂಡ ಬೇಯಿಸ್ಕೊಂಡು ತಿನ್ನೋದ್ರಿಂದ ಯೂಸ್ಫುಲ್ ಇದೆ. ನೋಡಿ, ಇಲ್ಲಿ ಗೆಣಸು ಮತ್ತು ಕಡಲೆಕಾಯಿ ರೆಡಿಯಾಗಿದ್ದಾವೆ ಬೇಯಿಸೋದಕ್ಕೆ. ನೀಟಾಗೆಲ್ಲ ಕ್ಲೀನ್ ಆಯಿತು, ಒಂಚೂರು ಕೂಡ ಮಣ್ಣಿಲ್ಲ. ಸೊ ಇವಾಗ ನೆಕ್ಸ್ಟ್ ಏನಂದರೆ ರಂಗೋಲಿ ಬಿಡಬೇಕಲ್ಲ. ಸೊ ಇಲ್ಲಿ ಕೆಮ್ಮಣ್ಣು ಮತ್ತು ವೈಟ್ ರಂಗೋಲಿ ಇದೆ. ಇಲ್ಲಿ ಹೊಸ್ಲಿಗೆ, ದೇವ್ರ ಮನೆ ಹೊಸ್ಲಿಗೆ ರಂಗೋಲಿ ಬಿಡ್ತಾ ಇದ್ದಾರೆ ನಮ್ಮ ಮನೇಲಿ. ನಮ್ಮ ಮನೇಲಿ ರಂಗೋಲಿ ಬಿಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಇದ್ದಾರೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಿಡ್ತಾರೆ. ಇವಾಗ ಅಲ್ಲೊಂಚೂರು ಜಾಗ ಇರಲಿಲ್ಲ ಕೂತ್ಕೊಳ್ಳೋದಕ್ಕೆ, ಅದಕ್ಕೆ ಸ್ವಲ್ಪ ಕ್ರಾಸ್ ಆಯಿತು. But that is okay. But ತುಂಬ ತುಂಬ ದೊಡ್ಡ ರಂಗೋಲಿ ಎಲ್ಲ ಬಿಡ್ತಾರೆ, ಚೆನ್ನಾಗಿರುತ್ತೆ. ಮೇ ಬಿ ಬೇರೆದೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಇದ್ದಾವೆ ರಂಗೋಲಿ ಬಿಟ್ಟಿರೋದೆಲ್ಲ, ಅದನ್ನು ಬೇಕಾದ್ರೆ ಹಾಕ್ತೀನಿ ಸಿಕ್ಕರೆ. ಇವಾಗ ಮನೆ ಹತ್ರ ಸ್ವಲ್ಪ ಚಿಕ್ಕದ ಜಾಗ ಇರೋದ್ರಿಂದ ಅಲ್ಲಿ ಚಿಕ್ಕನೇ ಬಿಡ್ತೀವಿ, ಆಚೆ ಕಡೆ ತೋರಿಸ್ತೀನಿ ಅದು ಕೂಡ ಆಮೇಲೆ. ಇದು ಇವಾಗ ದೇವ್ರ ಮನೆ ಹತ್ರಕ್ಕೆ ಬಿಡ್ತಿರೋದು. ಸೊ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ರಂಗೋಲಿ ಎಲ್ಲ ಬಿಟ್ಟರೆ ಒಂದು ಕಳೆ ಇರುತ್ತಲ್ವ, ನಾನು ಆ್ಯಕ್ಚುಲಿ ಬಿಡೋ ಬಿಡೋಕ್ಕೆ ಟ್ರೈ ಮಾಡ್ತೀನಿ, ಅದೇನಪ್ಪ ಸರಿಯಾಗಿ ಬರೋದೇ ಇಲ್ಲ. ಅಂದರೆ ರಂಗೋಲಿ ಇಟ್ಕೊಂಡ್ರೇ ಒಂಥರ ಟೈಟಾಗಿ ಇಟ್ಕೊಂಡಿರ್ತೀನಿ, ಒಂದು ಲೈನ್ ಹಿಂಗೆ ಎಳೆಯೋ ಅಷ್ಟರಲ್ಲಿ ಕೈ ಎಳ್ದಂಗೆ ಆಗ್ಬಿಡುತ್ತೆ, ಅಷ್ಟು ಟೈಟಾಗಿ ಇಟ್ಕೋತೀನಿ. ಅದು ಎಷ್ಟು ಪ್ರಾಕ್ಟೀಸ್ ಮಾಡಿದ್ರೂ ಬರ್ತಾನೇ ಇಲ್ಲ ನನಗೆ.
ಸೊ ರಂಗೋಲಿ ಎಲ್ಲ ಆದಮೇಲೆ ಈಗ ಹೂವು ಕಟ್ಕೋಬೇಕು. ಆ್ಯಕ್ಚುಲಿ ಹೂವು ಲಾಸ್ಟ್ ಮಿನಿಟಲ್ಲಿ ತೊಗೊಂಡಿದ್ದಾಯಿತು, ಅದು ಕಟ್ಟಿರೋದು ಹೂವು ಸಿಗಲಿಲ್ಲ, ಹಾಗಾಗಿ ಬಿಡಿ ಹೂವನ್ನೇ ತೊಗೊಬಂದು ಇವಾಗ ಕಟ್ಕೊಳ್ಳೋದಾಗಿದೆ. ಇದನ್ನೆಲ್ಲ ಕಟ್ಕೊಂಡು ಸ್ವಲ್ಪ ಹಾರ ಥರ ಮಾಡಿಕೊಂಡು ಹೊಸ್ಲಿಗೆ, ಮುಂದೆ ಬಾಗಿಲಿಗೆ, ದೇವ್ರ ಮನೆ ಬಾಗಿಲುಗೆ ಎಲ್ಲನೂ ಇಟ್ಕೋಬೇಕು. ಇದನ್ನು ದೇವ್ರ ಫೋಟೋಗೆ ಎಲ್ಲ ಹಾಕ್ಕೊಂಡ್ರೆ ಹೂವು ಎಲ್ಲ ಕಟ್ಟಿ ರೆಡಿ ಆಗುತ್ತೆ. ಹೂವು ಕೂಡ ಆ್ಯಕ್ಚುಲಿ ನನಗೆ ಚಿಕ್ಕೋರಿದ್ದಾಗ ನಮ್ಮ ಅಜ್ಜಿ ಎಲ್ಲ ಇದು ಸೂಜಿ ಇರುತ್ತಲ್ಲ, ಅದಕ್ಕೆ ದಾರ ಪೋಣಿಸ್ಕೊಂಡು ಅದರಲ್ಲಿ ಹೂವು ಕಟ್ತಾರಲ್ಲ, ಆ ಥರದ್ದು ಹೇಳ್ಕೊಟ್ಟಿದ್ರು. ಬಟ್ ಅದು ಕೂಡ ಕರೆಕ್ಟಾಗಿ ಕಟ್ಟಕ್ಕೆ ಬರಲಿಲ್ಲ. ಸೊ ನಮ್ಮ ಮನೆಯಲ್ಲಿ ಕೈಯಲ್ಲೇ ಕಟ್ತಾ ಇದ್ದಾರೆ. ಇವಾಗಂತೂ ಸೇವಂತಿಗೆ ಮತ್ತು ರೋಸು ಕಾಮನ್ ಆಗಿಬಿಟ್ಟಿದೆ. ಮುಂಚೆ ಎಲ್ಲ ಎಂತೆಂಥ ಹೂವು ಬರ್ತಿತ್ತು ಗೈಸ್. ಸ್ಫಟಿಕ ಅಂತೆ, ಬಟಾನ್ಸ್ ಅಂತಿದ್ರು, ಡೇರೆ ಹೂವು ಅಂತಿದ್ರು. ಅಬ್ಬಬ್ಬಬ್ಬ, ಸೂಜಿ ಮಲ್ಲಿಗೆ, ಸಂಪಿಗೆ ಹೂವು ಅಂತೆ, ಯಾವ್ದು ಕೇಳ್ತೀರಾ ಅಂತ ಅಷ್ಟು ಹೂವುಗಳಿರ್ತಿತ್ತು. ಹಬ್ಬ ಅಂದ್ಬಿಟ್ರೆ ಸಾಕು, ಸೇವಂತಿಗೆನಲ್ಲೂ ಕಲರ್ ಕಲರ್ ಬರ್ತಿತ್ತು, ಚೆಂಡು ಹೂಗಳು. ಇವಾಗಂತೂ ಇದು ಕಾಮನ್ ಆಗಿದೆ ಅಷ್ಟೇ ಹೂವು, ರೋಸ್ ಮತ್ತು ಸೇವಂತಿಗೆ. ಆ ಈ ಸೇವಂತಿಗೆಲಿ ಒಂಥರ ನಾಟಿ ಅಂತೆ ಸೇವಂತಿಗೆ ಆ ಥರ ಇರುತ್ತೆ ಇದರಲ್ಲಿ. ಬಟ್ ಆಯಿತು, ಹೆಂಗೋ ಹಂಗು ಹಿಂಗು ಹೂವು ಎಲ್ಲ ಕಟ್ಕೊಂಡಿದ್ದಾಯಿತು. ಹತ್ತಿ ಹಾರ ಎಲ್ಲ ಹಾಕಿ ಇವಾಗ ಈ ಥರ ಇದಕ್ಕೆ ಮುಡ್ಸಿದ್ದೀವಿ. ಇದಂತೂ ರೆಡಿ ಆಯಿತು. ಈಗ ಮುಂದೆಗಡೆ ಡೋರಿಗೆಲ್ಲ ಕಟ್ಕೋಬೇಕಲ್ಲ, ಅದನ್ನು ಕಟ್ಕೊಂಡು ಅಲ್ಲಿಗೂ ಸ್ವಲ್ಪ ಮುಡಿಸ್ಕೋಬೇಕು. ಸೊ ಓವರಾಲ್ ವ್ಯೂ ಈ ಥರ ಇದೆ ನೋಡಿ, ರಂಗೋಲಿ ದೇವ್ರ ಮನೆದು ಮತ್ತು ಹೂವು. ಸೊ ನೋಡಿ, ಇದು ಮುಂದೆಗಡೆ ಬಾಗ್ಲಿಗೆ ಬಿಟ್ಟಿರೋದು ಮತ್ತು ಹೂವು ಇಲ್ಲಿ ಈ ಥರ ಹಾಕಿದ್ದೀವಿ ಸ್ವಲ್ಪ, ಇಲ್ಲಾಂದರೆ ತಲೆಗೆಲ್ಲ ಹೊಡೆಯುತ್ತಲ್ಲ, ಓಡಾಡ್ಬೇಕಾರೆಲ್ಲ ತುಂಬ ತಲೆಗೆ ಹೊಡಿತಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಶಾರ್ಟಾಗಿ ಹಾಕ್ಕೊಂಡಿರೋದು. ಇಲ್ಲಿ ರಂಗೋಲಿ ಈ ಥರ ಬಿಡಿಸಿದ್ದಾರೆ. ಸ್ವಲ್ಪ ಕೆಮ್ಮಣ್ಣು ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ಫುಲ್ಲಾಗಿ ಬರುತ್ತೆ ಅಂತ ಕೆಮ್ಮಣ್ಣು ಕೂಡ ಹಾಕಿದ್ದಾರೆ. ಇವಾಗ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇವಾಗ ಅವರೆಕಾಯಿ, ಕಡಲೆಕಾಯಿ ಎಲ್ಲ ಬೇಯಿಸ್ಬೇಕಲ್ಲ, ತೊಳೆದಿಟ್ಟಿದ್ದಾಯಿತು, ಬಟ್ ಬೇಯಿಸ್ಬೇಕಲ್ಲ. ಇವಾಗ ಸ್ವಲ್ಪ ಅವರೆಕಾಯಿನೆಲ್ಲ ತೊಳ್ಕೊತಾ ಇದ್ದಾರೆ. ಇದನ್ನೆಲ್ಲ ವಾಶ್ ಮಾಡಿಬಿಟ್ರೆ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸೋದು. ಏನು ಗೊತ್ತಾ, ಇದು ಸಪ್ರೇಟ್ ಸಪ್ರೇಟ್ ಬೇಯ್ಸೋಕ್ಕೋದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ ಟೇಸ್ಟು. ಅದಕ್ಕೋಸ್ಕರ ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು. ಎಲ್ಲ ನೀಟಾಗಿ ವಾಶ್ ಮಾಡಿರ್ತೀವಲ್ಲ, ಏನು ಪ್ರಾಬ್ಲಮ್ ಆಗೋದಿಲ್ಲ, ಮಣ್ಣು ಇರೋಲ್ಲ, ಏನೂ ಇರೋದಿಲ್ಲ. ಸೊ ಎಲ್ಲನೂ ಒಟ್ಟಿಗೆ ಹಾಕ್ಬೋದು ಇದನ್ನು. ಆ ಗೆಣಸು ಕೂಡ ಅದೆಲ್ಲ ಸ್ವಲ್ಪ ಮುಂದೆ ಹಿಂದೆ ಎಲ್ಲ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಬೇಯೋದಕ್ಕೆ ಹಾಕ್ಬಿಟ್ರೆ ಎಲ್ಲ ಕರೆಕ್ಟಾಗಿ ಬೇಯುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು, ಉಪ್ಪು ಹಾಕ್ಬೇಕು ಆ್ಯಕ್ಚುಲಿ, ನೋಡ್ಕೊಂಡು ಹಾಕಬೇಕು. ಇದೊಂದು ಉಪ್ಪಿಂದೊಂದು ಗೈಸ್, ಇದಕ್ಕೆ ಕಡಿಮೆ ಹಾಕಿದ್ರೆ ಏನೋ ಫುಲ್ ಟೇಸ್ಟೇ ಇರೋದಿಲ್ಲ, ಜಾಸ್ತಿ ಹಾಕ್ಬಿಟ್ರೆ ಫುಲ್ ಜಾಸ್ತಿ ಆಗೋಗ್ಬಿಡುತ್ತೆ. ಒಂದೊಂದಕ್ಕೆ ಹತ್ತಿರುತ್ತೆ, ಒಂದಕ್ಕೆ ಹತ್ತಿರೋದಿಲ್ಲ, ಆ ಥರ ಆಗುತ್ತೆ. ನೋಡಿಕೊಂಡು ಕರೆಕ್ಟಾಗಿ ಎಷ್ಟು ಬೇಕು ಅಂತ ಹಾಕ್ಬಿಟ್ರೆ ಎಲ್ಲದಕ್ಕೂ ಈಕ್ವಲ್ಲಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಆಮೇಲೆ ಹಳ್ಳಿ ಕಡೆ ಎಲ್ಲ ಇದಕ್ಕಿನ್ನೂ ಏನೇನೋ ಹಾಕ್ತಾರೆ ಅಂತ ಹೇಳ್ತಾರೆ, ಅದೇನೋ ತುಳಸಿ ಅದೇನೇನೋ ಹಾಕ್ತಾರೆ. ಆ್ಯಕ್ಚುಲಿ ಅದು ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತಂತೆ ಇದಕ್ಕೆ. ಬಟ್ ಇಲ್ಲೆಲ್ಲ ಎಲ್ಲಿ ತರೋದಕ್ಕಾಗುತ್ತೆ ಹೇಳಿ ಅದನ್ನೆಲ್ಲ? ಇಲ್ಲಿ ಯಾರಿಗೂ ಗೊತ್ತೂ ಇರೋದಿಲ್ಲ ಅಷ್ಟಾಗಿ ಅನಿಸುತ್ತೆ, ಅದೆಲ್ಲ ಸಿಗೋದು ಇಲ್ಲ ಅದನ್ನೆಲ್ಲ ಕಾಯ್ಕೊಂಡು ಕೂತ್ಕೊಂಡ್ರೆ. ನೆಕ್ಸ್ಟು ಇದನ್ನು ಬೇಯೋಕ್ಕಿಟ್ಟಾಯಿತು. ಈಗ ಈ ಕಡೆ ಪೊಂಗಲಿಗೆ ರೆಡಿ ಮಾಡ್ಕೋಬೇಕಲ್ಲ, ಸೊ ಸ್ವಲ್ಪ ಕ್ಯಾಶ್ಯೂಸು ಮತ್ತು ದ್ರಾಕ್ಷಿ ಎಲ್ಲನೂ ಎತ್ತಿಟ್ಕೊಂಡಿದ್ದಾರೆ. ಆಮೇಲೆ ಅಕ್ಕಿ ಮತ್ತು ಹೆಸರು ಬೇಳೆ ಇವೆರಡನ್ನೂ ಕೂಡ ನೀರಲ್ಲಿ ನೆನೆಸಿದ್ದಾರೆ. ಆಮೇಲೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಳ್ಳೋಕ್ಕೆ ಕೊಬ್ಬರಿ ಸ್ವಲ್ಪ ಗ್ರೇಟ್ ಮಾಡ್ಕೋತಿದ್ದಾರೆ. ಸೊ ಇವಾಗ ನೋಡಿ, ಇಲ್ಲಿ ಕುಕ್ಕರಿಗೆ ಅಕ್ಕಿ ಮತ್ತು ಹೆಸರು ಬೇಳೆನ ಬೇಯೋಕೆ ಇಟ್ಬಿಟ್ರೆ ಅದ್ರ ಪಾಡಿಗದು ಬೇಯ್ಕೋತಾ ಇರುತ್ತೆ. ಅಷ್ಟರಲ್ಲಿ ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಇಲ್ಲಿ ನೋಡಿ ಕಡಲೆಕಾಯಿ ಎಲ್ಲ ಆಗಿದೆಯಾ ನೋಡ್ಕೋತಿದ್ದಾರೆ. ಆಮೇಲೆ ಇವಾಗ ಬೆಲ್ಲ ಎಲ್ಲ ಹಾಕಬೇಕಲ್ಲ ಪೊಂಗಲ್ಗೆ, ಅದಕ್ಕೋಸ್ಕರ ಇಲ್ಲಿ ಬೆಲ್ಲನ ನೀರು ಹಾಕ್ಬಿಟ್ಟು ಕಾಯೋದಕ್ಕಿಟ್ಟೆ. ಅಷ್ಟರಲ್ಲಿ ಕಡಲೆ ಬೀಜ ಇದೆಲ್ಲ ಬೆಂದಿತ್ತು ನೋಡಿ ಹೆಂಗಿದೆ ನೋಡಿ. ಇಷ್ಟು ತೊಗೊಂಡಿದ್ದೀನಿ ಕ್ವಾಂಟಿಟಿ. ದ್ರಾಕ್ಷಿ ಅಷ್ಟು ಇಷ್ಟ ಆಗೋದಿಲ್ಲ, ಹಂಗಾಗಿ ಕಡಿಮೆನೇ ಹಾಕ್ತಿದ್ದೀವಿ ಪೊಂಗಲ್ಗೆ. ಸೊ ಇವಾಗ ತುಪ್ಪ ಮನೇಲಿ ಕಾಯಿಸಿದ್ದು, ಅಂದರೆ ಬೆಣ್ಣೆಲೆಲ್ಲ ನಂದಿನಿ ತುಪ್ಪನ ಕಾಯಿಸ್ಕೊಂಡಿರೋದು, ಅದರದ್ದೊಂದು ವೀಡಿಯೋ ಹಾಕ್ತೀನಿ ರೀ, ಅದನ್ನು ಹೇಗೆ ಕಾಯಿಸಿದ್ದು ಅಂತ ಅಂದ್ಬಿಟ್ಟು ಏನೇನು ಹಾಕಿದ್ವಿ ಅಂತ ನೆಕ್ಸ್ಟ್ ಹಾಕ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ಯಾವಾಗಲಾದರೂ. ಸೊ ಇವಾಗ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ವಿ. ಅದು ಸ್ವಲ್ಪ ಇದು ಏನು ಡಾರ್ಕ್ ಆಗ್ತಿದೆ ಅಂದಿದ ತಕ್ಷಣವೇ ಸ್ವಲ್ಪ ಕೊಬ್ಬರಿ ತುರಿ ಇತ್ತಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಟ್ರೆ ಫ್ರೈ ಆಗುತ್ತೆ, ನೀಟಾಗಿ ರೋಸ್ಟ್ ಆಗುತ್ತೆ. ಆಮೇಲೆ ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೋತೀವಿ. ಆಮೇಲೆ ಪೊಂಗಲೆಲ್ಲ ಮಾಡ್ತಿರ್ತೀವಲ್ಲ ಆವಾಗ ಇದನ್ನು ಹಾಕೋದು. ಇವಾಗಲೇ ಇದ್ರ ಜೊತೆ ಮಿಕ್ಸ್ ಮಾಡೋದಿಲ್ಲ, ಪೊಂಗಲ್ಗೆ ಆಮೇಲೆ ಮಿಕ್ಸ್ ಮಾಡೋದು. ಸೊ ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇವಾಗ ಕಾಯೋದಕ್ಕೆ ಇಡಬೇಕು. ಎಲ್ಲ ಸೋಸ್ಕೊತಿದ್ದೀವಿ, ಏನಾದರೂ ಸ್ವಲ್ಪ ಕಲ್ಲು ಅದು ಇದು ಏನಾರು ಇದ್ದರೆ ಅಂತ. ಹಚ್ಚ ಬೆಲ್ಲನೇ ಹಾಕಿರೋದು, ಬಟ್ ಸ್ಟಿಲ್ ಮತ್ತೇನಾರು ಮಧ್ಯೆ ಸಿಕ್ಕರೆ ಅದು ಹಿಂಸೆ ಆಗುತ್ತೆ, ಊಟ ಮಾಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ. ಸೊ ಇವಾಗ ಇದು ಸ್ವಲ್ಪ ಕುದಿಬೇಕಷ್ಟೇ, ಪಾಕ ಮಾಡಬಾರ್ದು, ಸ್ವಲ್ಪ ಕುದಿಸ್ಕೊಂಡ್ರೆ ಆಯಿತು. ಈ ಕಡೆ ಅಕ್ಕಿ ಮತ್ತು ಬೇಳೆ ಬೆಂದಿದೆಯಾ ಅಂತ ನೋಡೋಣ ಬನ್ನಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಅನಿಸ್ತಿದೆ, ಹಂಗೆ ತಗೊಂಡು ತಿಂದ್ಬಿಡೋಣ ಹಾಗಾಗಿ ಅನ್ನ ಮತ್ತು ಬೇಳೆನ ಅನ್ನೋ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ಸೊ ಇವಾಗ ಬೆಲ್ಲಕ್ಕೆ ಹಾಲು ಹಾಕ್ಕೊಳ್ಳೋಣ. ಹಾಲನ್ನ ಕಾಯಿಸ್ಬಿಟ್ಟು ಹಾಕ್ಕೋಬೇಕು, ಹಾಗೆ ಹಾಕೋಬಿಟ್ರೆ ಒಡೆದೋಗುತ್ತಲ್ಲ. ಸೊ ಕಾಯಿಸ್ಬಿಟ್ಟು ಆಮೇಲೆ ಇದಕ್ಕೆ ಹಾಕೋತಿರೋದು. ಆಮೇಲೆ ಈಗ ಅದ್ರ ಜೊತೆಗೆ ಅನ್ನ ಮತ್ತು ಹಾಕೋಣ. ಇದಕ್ಕೆ ಅಕ್ಕಿ ಮತ್ತು ಹೆಸ್ರು ಬೇಳೆ ಬೇಯಿಸಿದ್ವಲ್ಲ ಅದನ್ನು ಹಾಕೋತಿರೋದು ಪೊಂಗಲ್ಗೆ. ಇದನ್ನು ಹಾಕ್ಬಿಟ್ಟು ಏನಂದ್ರೆ ಇದು ಹುಷಾರಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಯಾಕಂದರೆ ಇದು ಗಂಟಾಗ್ಬಿಡುತ್ತಂತಲ್ಲ, ಅದು ಗಂಟಾಗಬಾರ್ದು. ಆ ಗಂಟು ಆಗ್ದಲೇ ಇರೋ ಥರ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಏನು ಸಖತ್ತಾಗಿ ಕಾಣ್ತಿದೆ. ಸೊ ನೋಡಿ ಗೈಸ್, ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಮನೇಲಿ ಕಾಯಿಸಿದ್ದು. ಸೊ ನೋಡಿ ಇವಾಗ ಇಲ್ಲಿ ಗಂಟಾಗ್ದಂಗೆ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಥರ ಚೆನ್ನಾಗಿ ಬೇಗ ಬೇಗ ಮಿಕ್ಸ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ದಪ್ಪ ದಪ್ಪ ಗಂಟು ಬಂದುಬಿಡುತ್ತೆ. ಆಮೇಲೆ ಮತ್ತೆಲ್ಲನೂ ಸಮ ಮಾಡೋದಕ್ಕಾಗೋದಿಲ್ಲ, ಕಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಳ್ಳೋಣ. ಇದನ್ನೆಲ್ಲ ಕುಟ್ಬಿಟ್ಟು ಪುಡಿ ಮಾಡಿಬಿಟ್ಟು ಏಲಕ್ಕಿ ಪೌಡರ್ನ ಹಾಕೋತಿರೋದು. ಯಾವುದು ಅಂಗಡಿದೇನಲ್ಲ, ಪೌಡರ್ ತಂದು ಹಾಕ್ತಿಲ್ಲ, ಅಂಗಡಿ ಪೌಡರ್. ಸೊ ಇವಾಗ ಇದು ಕುದೀತಾ ಇದೆಯಲ್ಲ, ಇದಕ್ಕೆ ಇವಾಗ ತುಪ್ಪ ಹಾಕೊಳ್ಳೋಣ. ಇದು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು, ಮತ್ತೆ ಸ್ವಲ್ಪ ಹೊತ್ತು ಬಿಡಬೇಕು, ಆಮೇಲೆ ಮತ್ತೆ ಸ್ವಲ್ಪ ತುಪ್ಪ ಹಾಕಬೇಕು, ಮಿಕ್ಸ್ ಮಾಡಬೇಕು. ಸೊ ಆ ಥರ ಮಾಡ್ಕೊಂಡು ಹೋಗಬೇಕು, ಆವಾಗ ಇನ್ನೂ ಚೆನ್ನಾಗಿ ರುಚಿ ಬರುತ್ತೆ ಇದು ಪೊಂಗಲ್. ಸೊ ಇವಾಗ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದಾರೆ. ಇವಾಗ ಕೊಬ್ಬರಿ ಮತ್ತು ಗೋಡಂಬಿ ದ್ರಾಕ್ಷಿ ಇತ್ತಲ್ಲ, ಅದನ್ನು ಹಾಕೋತಾ ಇರೋದು ಈ ಸ್ಟೇಜಲ್ಲಿ. ಈಗ ಇದನ್ನು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಮತ್ತೆ ಇದು ಮಿಕ್ಸ್ ಮಾಡಿದ್ಮೇಲೆ ಏನು ಇನ್ನೂ ತುಂಬ ಜಾಸ್ತಿ ಹೊತ್ತೇನು ಕುದಿಸೋದು ಬೇಕಾಗೋದಿಲ್ಲ, ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಕು. ಇನ್ನೂ ಸ್ವಲ್ಪ ತುಪ್ಪ ಹಾಕೋಬೇಕಲ್ಲ ಮಧ್ಯ ಮಧ್ಯ, ಸೊ ತುಪ್ಪ ಹಾಕ್ಕೊಂಡು ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸೋದಕ್ಕೆ ಬಿಟ್ಟರೆ ಸಾಕು. ಗೈಸ್, ವಾಯ್ಸ್ ಓವರ್ನ ರಾತ್ರಿ ಹೊತ್ತು ಕೊಡ್ಬೇಕಾದ್ರೆ ಈ ಥರ ಕಾಮಾಗಿ ಹೇಳ್ತೀನಿ. ಬೆಳಗ್ಗೆ ಹೊತ್ತಾದ್ರೆ ಇನ್ನೂ ಫ್ರೆಶ್ ಮತ್ತು ಎನರ್ಜಿ ಇರುತ್ತೆ, ಫ್ರೆಶ್ಶಾಗೂ ಇರ್ತೀನಿ. ಆವಾಗ ಅದು ಇದು ಎಲ್ಲ ಸೇರಿಸಿ ಸ್ವಲ್ಪ ಜೋಕಾಗಿ ಹೇಳಂಗಾಗುತ್ತೆ. ಇವಾಗ ನೈಟ್ ನೋಡಿ ನಿದ್ದೆ ಮೂಡಲ್ಲಿರ್ತೀವಿ, ಬಟ್ ಸ್ಟಿಲ್ ವಾಯ್ಸ್ ಓವರ್ ಕೊಟ್ಟು ರೆಡಿ ಮಾಡಿ ಇಟ್ಕೋಬೇಕು ಇದನ್ನು ವೀಡಿಯೋ. ಅದಕ್ಕೋಸ್ಕರ ಟಯರ್ಡಾಗಿ ಹೋಗಿರುತ್ತಲ್ಲ ಬೆಳಗ್ಗೆಯಿಂದ, ಕಾಮಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇದಕ್ಕೆ. ಸೊ ಇವಾಗಿದು ರೆಡಿ ಆಗಿದೆ. ನೆಕ್ಸ್ಟು ಪೂಜೆ ಸಮಯ. ನೋಡಿ ಎಲ್ಲ ಹೂವು ಎಲ್ಲ ಇಟ್ಟು ರೆಡಿ ಆಗಿದೆ ದೇವ್ರ ಮನೆಗೆ. ಈ ಥರ ನಾವು ಸಿಂಪಲ್ಲಾಗಿ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ. ಸೊ ದೇವ್ರಿಗೆ ಇಡ್ಸಿದ್ರೆ ಸಾಕು ಗೈಸ್, ಜನಗಳನ್ನೇನು ಒಪ್ಸೋದು ಬೇಕಾಗಿಲ್ಲ. ಸೊ ನಮ್ಮ ಮನ್ಸಿಗೆ ಇಷ್ಟ ಆಗೋ ಹಾಗೆ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ.
ಸೊ ಇಲ್ಲಿ ಎಳ್ಳು-ಬೆಲ್ಲ ಮತ್ತು ಗೆಣಸು, ಕಡಲೆಕಾಯಿ ಪೊಂಗಲ್ ಇದೆಲ್ಲ ಬೇಯಿಸಿದ್ವಲ್ಲ, ಇದೇ ಬ್ರೇಕ್ಫಾಸ್ಟ್ ಇವತ್ತಿಗೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಆಮೇಲೆ ಮಧ್ಯಾಹ್ನದ ಮೇಲೆ ಊಟಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ನಮ್ಮ ಕಡೆ ಅಕ್ಕಿದು ಕಡುಬು ಮಾಡ್ತೀವಿ. ಸೊ ಅದನ್ನು ಮಾಡ್ಕೋತಾ ಇರೋದು. ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಡೀಟೇಲಾಗಿ ತೋರಿಸಿಲ್ಲ. ಇಲ್ಲಿ ಸ್ವಲ್ಪ ಡೀಟೇಲಾಗಿ ತೋರಿಸೋಣ ಅಂತ. ಇಸ್ಕಿನ ಬೇಳೆ ಸಾರು ಮತ್ತು ಅಕ್ಕಿ ಕಡುಬು ಹಬೆಲಿ ಬೇಯಿಸ್ತೀವಿ. ಅಂದರೆ ಗಣಪತಿ ಹಬ್ಬದ ಕಡುಬಲ್ಲ, ಇದು ಬೇರೆ ಥರದ್ದು. ಓಕೆ, ಸೊ ಇದು ಯಾವ ಊರ ಕಡೆ ಮಾಡ್ಬೋದು ಇದನ್ನ ಅಂತ ಕಮೆಂಟ್ ಮಾಡಿ ನೋಡೋಣ, ನಿಮಗೆ ಗೊತ್ತಿದ್ದರೆ. ಪ್ಲೇಸಸ್ ನೇಮ್ ಹಾಕಿ, ಯಾವ್ದು ಕರೆಕ್ಟಾಗಿರುತ್ತೆ ನಾನು ಹೇಳ್ತೀನಿ ನಿಮ್ದು ಕರೆಕ್ಟ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಇಸ್ಕಿನ ಬೇಳೆ ಸಾರಿಗೆ ಇಲ್ಲಿ ರೆಡಿ ಮಾಡ್ಕೋತಾ ಇರೋದು. ಕಾಳೆಲ್ಲ ಅದೇ ಮೊನ್ನೆ ಕೈ ಚಿಲ್ಕಿಸಿ ಚಿಲ್ಕಿಸಿ ಕೈಯೆಲ್ಲ ನೋವು ಬಂದಿತ್ತಲ್ಲ ನೋಡಿ, ಅವತ್ತು ನೋವು ಮಾಡ್ಕೊಂಡಿದ್ದಕ್ಕೆ ಇವತ್ತು ಆರಾಮಾಗಿ ತಿನ್ಬೋದು. ಎಲ್ಲ ರೆಡಿ ಇದೆ. ಬೇಗ ಬೇಗ ಮಸಾಲೆ ಎಲ್ಲ ಹಾಕ್ಕೊಂಡು ಇಸ್ಕಿನ ಬೇಳೆ ಸಾರಿಗೆ ವಿಷಲ್ ಹಾಕಿಸ್ಕೊಬಿಡ್ಬೋದು ಇವಾಗ. ಸೊ ಅದಕ್ಕೆ ಮುಂಚೆನೇ ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿರಬೇಕು, ಇಲ್ಲಾಂದರೆ ಆವತ್ತಿನ ದಿನಕ್ಕೆ ಕಷ್ಟ ಆಗಿಬಿಡುತ್ತೆ. ನೋಡಿ, ಅದು ಮಸಾಲೆ ಹಾಕಾಯಿತು. ಇವಾಗ ಈ ಕಡೆ ಖಾರದ ಪುಡಿ ಇದನ್ನೆಲ್ಲ ಹಾಕ್ಕೊಂಡು, ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೋತಾ ಇದ್ದಾರೆ. ಯಾಕಂದರೆ ಅದೆಲ್ಲ ಸ್ವಲ್ಪ ನೀರೆಲ್ಲ ಸೀದ ಮೇಲೆ ಇದನ್ನು ಹಾಕೋಬೇಕು, ಅದಕ್ಕೆ ಫ್ರೈ ಮಾಡಬೇಕು ಈ ಮಸಾಲೆನ. ಅಂದರೆ ಮುಂಚೆ ಹಾಕಿದ್ವಲ್ಲ ಆ ಮಸಾಲೆ ನೀಟಾಗಿ ಫ್ರೈ ಆಗಬೇಕು. ಅದಾದಮೇಲೆ ಈ ಖಾರ ಮತ್ತು ಕಾಯಿದೆಲ್ಲ ಹಾಕ್ಕೋಬೇಕು. ಈಗ ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊತಾ ಇರೋದು, ನೀರೆಲ್ಲ ಸ್ವಲ್ಪ ಹೋಗಲಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಗಸಗಸೆ ಕೂಡ ಹಾಕೋತಾ ಇದ್ದಾರೆ. ಇದನ್ನು ಸಪ್ರೇಟಾಗೂ ರುಬ್ಬೋದು, ಬಟ್ ಇದಕ್ಕೆ ಇವಾಗ ಒಟ್ಟಿಗೆ ರುಬ್ಬಿದ್ರೆ ಏನಾಗೋದಿಲ್ಲ. ಸೊ ಇವಾಗ ಒಟ್ಟಿಗೆ ರುಬ್ಕೋತಿದ್ದೀವಿ. ಎಲ್ಲಿ ನೀಡಿರುತ್ತೆ ಅಲ್ಲಿ ಸಪ್ರೇಟಾಗಿ ಕೂಡ ರುಬ್ತೀವಿ. ಸೊ ಇವಾಗ ಇದು ಆಗ್ತಾ ಬಂದಿತ್ತು ಕಾಳೆಲ್ಲ. ಇವಾಗ ಈ ಖಾರನ ಹಾಕೋತಾ ಇದ್ದೀವಿ. ಕಾಯಿ ಮತ್ತು ಖಾರ ರುಬ್ಬಿಟ್ಟು ತೋರಿಸಿದ್ನಲ್ಲ, ಅದನ್ನು ಹಾಕೋತಾ ಇರೋದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರೆಲ್ಲ ಸಮ ಮಾಡ್ಕೋಬೇಕು, ಇದಕ್ಕೆ ಎಷ್ಟು ಬೇಕು ಅಂತ. ಮತ್ತು ಉಪ್ಪು ಕೂಡ ಎಲ್ಲ ನೋಡ್ಕೋಬೇಕು ಇವಾಗಲೇ. ಎಲ್ಲನೂ ನೋಡಿಕೊಂಡು ಇದನ್ನು ವಿಷಲ್ ಹಾಕ್ಸೋದಕ್ಕೆ ಇಟ್ಟರೆ ಇದ್ರ ಪಾಡಿಗೆ ಇದು ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಕಡುಬು ಹೇಳಿದ್ನಲ್ಲ ಅದು ನೋಡಿ, ಇದು ಮುದ್ದೆ ಮಾಡ್ತಾರಲ್ಲ ಆ ಪಾತ್ರೆಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಂದರೆ ತರಿ ತರಿಯಾಗಿ ರುಬ್ಕೊಂಡಿರೋದು ಅಕ್ಕಿ, ಅದು ಜೀರಿಗೆ ಮತ್ತು ಉಪ್ಪಾಕಿ ನೀರಿಟ್ಟಿರೋದು. ಓಕೆ ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಿದ್ದೀವಿ. ನೆಕ್ಸ್ಟ್ ಇಲ್ಲಿ ಇಡ್ಲಿ ಪಾತ್ರೆಗೆ ನಾವು ಕಡುಬನ್ನ ಮುದ್ದೆ ಥರ ಕಟ್ಬಿಟ್ಟು ಹಾಕ್ತೀವಿ, ತೋರಿಸ್ತೀನಿ ರೀ. ಸೊ ಇಡ್ಲಿ ಪಾತ್ರೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ, ಹಬೆಲಿ ಬೇಯಿಸ್ಬೇಕಲ್ಲ ಅದಕ್ಕೆ. ಸೊ ಈ ಜೀರಿಗೆ ನೀರು ನೋಡಿ, ಇದು ಸ್ವಲ್ಪ ಕುದಿಯುತ್ತಾ ಬರ್ತಾ ಇದೆ. ಸೊ ಇಲ್ಲಿ ಇಡ್ಲಿ ಪಾತ್ರೆ ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ. ಇದು ನೋಡಿ ಉಕ್ಕಕ್ಕೆ ಬರ್ತಾ ಇದೆ. ಹಿಂಗೆ ಉಕ್ಕಕ್ಕೆ ಬರಬೇಕಾದ್ರೆ ಏನು ಮಾಡಬೇಕು, ಅದು ಅಕ್ಕಿದೆಲ್ಲ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕೋಬೇಕು.
ಎಷ್ಟು ಅಂದರೆ ಈಗ ಮುದ್ದೆಗೆ ಹಾಕ್ಕೋತೀವಲ್ಲ ಆ ಥರ ಎಷ್ಟು ಬೇಕಾಗುತ್ತೆ, ಎಷ್ಟು ಜನ ಇದ್ದಾರೆ ಅಷ್ಟು ಜನ ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳೋದು. ನೋಡಿ ಈ ಥರ ಇದೆ. ಬಟ್ ಇದೇನು ಗೊತ್ತಾ, ಒಂದು ಎರಡು ನಿಮಿಷಕ್ಕೆ ನೋಡಿ ನೀರೆಲ್ಲ ಹಿಂಗೆ ಬಿಡುತ್ತೆ, ಹೀರ್ಕೊಬಿಡುತ್ತೆ ಅದು ಒಂಥರ ಅಕ್ಕಿ ಹಿಟ್ಟಲ್ವಾ, ಅದಕ್ಕೆ ನೋಡಿ ಫುಲ್ ನೀರು ನೀರು ಹಂಗಿತ್ತಲ್ಲ ನೋಡಿ ಇವಾಗ ಹೆಂಗಾಗಿದೆ ಅಲ್ವಾ, ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು ಹೀಗೇನೆ, ಇನ್ನೊಂದು ಚೂರು ಗಟ್ಟಿ ಆಗಬೇಕು. ಆಮೇಲೆ ಕೆಳಗಿಟ್ಕೊಂಡು ಈ ಥರ ಮುದ್ದೆ ಥರ ಸ್ವಲ್ಪ ತಿರುಗ್ಕೋಬೇಕು ಇದನ್ನು. ಎಲ್ಲ ಚೆನ್ನಾಗಿ ಮುದ್ದೆ ಥರ ಮಾಡ್ಕೊಂಡ್ಮೇಲೆ ಇದನ್ನು ಕಟ್ತೀವಿ. ಆದರೆ ಮುದ್ದೆ ರೀತಿಲಿ ರೌಂಡಾಗಿ ಇದು ಮಾಡೋದಿಲ್ಲ, ಅದು ಮುದ್ದೆ ರೀತಿಲೇ ಕಟ್ತೀವಿ. ಬಟ್ ಅದನ್ನು ನೆಕ್ಸ್ಟ್ ಅದನ್ನು ಹಿಂಗೆ ಪ್ರೆಸ್ ಮಾಡ್ತೀವಿ, ಅದನ್ನು ಫ್ಲ್ಯಾಟ್ ಆಗೋ ಥರ. ನೋಡಿ ಈ ಥರ ಈ ಥರ ಮಾಡ್ಕೊಂಡು ಇಟ್ಕೋತೀವಿ ನಾವು. ಆಮೇಲೆ ಹಬೆಲಿ ಬೇಯಿಸ್ತೀವಿ ಇದನ್ನು ಇಡ್ಲಿ ಪಾತ್ರೆಗೆ ಹಾಕಿ, ಅಷ್ಟೇ ರೆಡಿ ಇದು. ನೆಕ್ಸ್ಟ್ ಈ ಕಡೆ ಸಾಂಬಾರೆಲ್ಲ ಆಗಿತ್ತು. ಈಗ ಮುಜ್ಲ ಎಲ್ಲ ತೆಗೆದ್ಮೇಲೆ ಇನ್ನೊಂದು ಸ್ವಲ್ಪ ಕುದಿಸ್ಕೋತಾ ಇರೋದು ಇಲ್ಲಿ. ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು, ತೀರಾ ಗಟ್ಟಿಯಾಗಿತ್ತು, ಸೊ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ಕೊತಾ ಇರೋದು. ನೋಡಿ ಇಲ್ಲಿ ಈ ಥರ ಇದೆ. ಈ ಥರ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಹಬೆಲಿ ಬೇಯಿಸ್ಬಿಟ್ಟು ತೆಗೆದ್ರೆ ಸ್ವಲ್ಪ ಹಬೆನಲ್ಲಿ ಬೆಂದಿರುತ್ತೆ ಅಷ್ಟು, ಇನ್ನೇನು ಚೇಂಜ್ ಆಗಿರಲ್ಲ, ಕಲ್ಲರೆಲ್ಲ ಹೀಗೆ ಇರುತ್ತೆ. ಸೊ ಎಲ್ಲ ಆಯಿತು ಗೈಸ್, ಊಟ ಗೀಟ ಎಲ್ಲ ಆಯಿತು. ಇನ್ನು ಸಂಜೆ ಎಳ್ಳು ಬಿಡಬೇಕಲ್ಲ, ಅದಕ್ಕೆ ರೆಡಿಯಾಗಿದ್ದೀನಿ. ಆಮೇಲೆ ನೋಡಿ ನಮ್ಮ ಮನೆಗೆ ಪುಟಾಣಿ ಬಂದಿದೆ.
ನೀನು ಕೂತ್ಕೋಬೇಕು,
ಆಂಟಿ ಕೂತ್ಕೊಳ್ಳಿ.
ಆಂಟಿ ಬರ್ತಾರೆ ಇರು.
ನೀನು ಬ ನೀವು ಕೂತ್ಕೊಳ್ಳಿ.
ಮೇಲ್ ಕೂತ್ಕೋ, ಮೇಲೆ ಕೂತ್ಕೋತೀನಿ ನಾನು. ಅಷ್ಟು ತಗೊಳ್ಳೋದಾ? ಅಷ್ಟು ತಗೊಳ್ಳಾ?
ಫುಲ್ ಅಲ್ಲ.
ಯಾಕೆ ಫುಲ್ ತಗೋತೀನಿ.
ಆಹಾ.
ಏನು ಮಾಡ್ಬೇಕವ್ವ?
ತಗೊಳ್ರಿ ಎಳ್ಳು.
ನಮ್ಮನೆದು ಕೊಡ್ತೀನಿ ಇರು, ನಮ್ಮ ಇಟ್ಕೊಂಡು ಹೋಗ.
ಏನು?
ತಿನ್ನುತ್ತಾ?
ಹ್ಮ್, ಸುಳ್ಳು.
ಇಲ್ಲಿ ಕೆಳಗಡೆ.
ಒಂದು ನಿಮಿಷ ಇರು.
ಹ್ಞೂ ನಿಧಾನ ಆರ್ತಿರೋದ್ ನೋಡಿ ಇಲ್ಲಿ.
ಫಸ್ಟ್ ಕೊಟ್ಟು. ಆಹಾ.
ನೀವು ಒಂಚೂರು ಕೊಡಪ್ಪ, ಒಂಚೂರು ತಿನ್ಬೇಕು.
ಬಾ.
ತಿನ್ಬೇಕು.
ಹಂಗೆ ಅನ್ಬಾರ್ದು, ಒಂದ್ ಸ್ವಲ್ಪ ತಿನ್ನು.